ಕೇಳ್ತಾ ಇದೀಯಾ?
ಅಕ್ಕ ಎಷ್ಟು ಅಕ್ಕ ಎಷ್ಟು ಹೇಳ್ತಾ ಇದೀರ ಅಂದ್ರೆ? ಅಕ್ಕ ಎಷ್ಟು ಹೇಳ್ತಾ ಇದೀನಿ ಅಂತಾರೆ. ಹೇಳಿ ಹೇಳಿ ಪರವಾಗಿಲ್ಲ, ಹೇಳಿ ಹೇಳಿ ಪರವಾಗಿಲ್ಲ. ಎಷ್ಟಿದಾವೆ ಮೇಕೆ?
ಯೂಟ್ಯೂಬರಾ ಅಣ್ಣ? ಈ ಇತ್ತೀಚೆಗೆ ಬಂದಿದ್ದೀರಾ, ಇಷ್ಟು ದಿವಸದಿಂದ ಏನ್ ಮಾಡ್ತಿದ್ರಿ ನೀವು? ಯಾರು ಬಂದೇ ಇಲ್ಲ.
ಇಷ್ಟು ದಿವಸದಿಂದ ಯಾರು ಬರ್ತಿರ್ಲಿಲ್ಲ ನಾನು, ಈ ನಡುವೆ ಬಂದಿರೋದು. ಹೇಳ್ರಿ ಪರವಾಗಿಲ್ಲ.
ಅಕ್ಕ ನ್ಯೂಸ್ ಬಿಡಕ್ಕ, ಅವ್ರು ಮಾತಾಡಕ ಪರವಾಗಿಲ್ಲ, ಏನು ನ್ಯೂಸ್ ಪರವಾಗಿಲ್ಲ.
ಗೊತ್ತು, ನ್ಯೂಸ್ ಏನಲ್ಲ, ಯೂಟ್ಯೂಬರು
ನ್ಯೂಸ್ ಏನಲ್ಲ, ಯೂಟ್ಯೂಬರ್ ಅಷ್ಟೇ ನಾವು ಅಷ್ಟೇ.
ಯೂಟ್ಯೂಬರ್ ಮಾತಾಡಿ, ಪರವಾಗಿಲ್ಲ.
ಅಷ್ಟೇ.
ಅಕ್ಕ ಎಷ್ಟು ಹೇಳ್ತಾ ಇದ್ದೀರಾ?
ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ ಅಣ್ಣ.
ಇಪ್ಪತ್ತೈದು ಸಾವಿರ. ಎಷ್ಟು ಮರಿ ತಗೊಂಬಂದಿದ್ದೀರಾ ನೀವು?
ಒಂಬತ್ ಮರಿ, ಇಪ್ಪತ್ ಒಂಬತ್ತಕ್ಕೂ ಇಪ್ಪತ್ತೈದಲ್ಲ,
ಅಂದ್ರೆ ನೀವು ಹೆಣ್ ಹೆಣ್ಮಕ್ಳಾಗಿ ಸಂತೆಗೂ ಬರ್ತಿರಲ್ಲ, ಅದಕ್ಕೆ ನಮ್ಗೆ ತುಂಬಾ ಖುಷಿ ಆಗುತ್ತೆ
ನೈಂಟಿ ತೌಸಂಡ್. ಓಕೆ ಓಕೆ ಆಯ್ತು.
ಅಣ್ಣ, ಎಲ್ಲ ಮೇಂಟೆನೆನ್ಸ್ ಅವರೇ ಅಣ್ಣ, ಹಸುಗಳೆಲ್ಲ ಅವ್ರೆ.
ಆಯ್ತಾ? ಹಾಗಾಗಿ ಎಲ್ಲ ಇಷ್ಟ ಆಗುತ್ತೆ.
ನಾವು
ಹೌದಾ? ಹಾಂ ಹಾಂ ಎರಡು ಮೂರು ವರ್ಷ.
ಎರಡು ಮೂರು ಹಸ ಇದಾವೆ, ಎಲ್ಲ ಇದಾವೆ.
ಹಾಂ ಹಾಂ ಹಾಂ
ನಾವು ಆಟೋ ಡ್ರೈವರು. ಕೇಳಿದಕ್ಕೇನೋ ಹೆಣ್ಮಗ ಕಮ್ಮಿ ಬಾಡಿಗೆ ಬಂದಿದ್ದು ನಾವು.
ಹಾಂ ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ತಗೊಂಡವ್ರಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ. ಇಷ್ಟೇ ಅಂತ ಏನು ಗೆರೆ ಎಳಿಯೋಕ್ಕಾಗಲ್ಲ. ಹಾಂ ಏನು ಮಾಡೋಕ್ಕಾಗಲ್ಲ, ಏನೋ ಚೆನ್ನಾಗಿ ಸಾಕವ್ರ ಪಾಪ, ಅದಕ್ಕೆ ಕೇಳ್ತಾ ಇದಾರೆ ನಿಮ್ಗೆ.
ಏ ಚೆನ್ನಾಗಿ ಸಾಕೊಂಡು ಹೋಗೋಣ ಸ್ವಂತ ಮಕ್ಕಳು ಸಾಕೊಂಡು ಸಾಕೊಂಡು ಚೆನ್ನಾಗಿ ಹೋಗೋಣ.
ಹಾಂ ಇವತ್ತು ನಾನು ಬಂದಿರೋದು melekote sante. ಅಣ್ಣ ಯಜಮಾನ್ರ ಎಷ್ಟು ಹೇಳ್ತೀರಾ ರೇಟು? ರೇಟು
ಬೇರೆ ಅವ್ರು ಕೆಟ್ಟಾಕವ್ರೆ.
ಬೇರೆಯವ್ರು ಕಟ್ಟಾಕೋರ ಮಾರ್ತಾರದ? ಹಾಂ ಹಾಂ ಎಷ್ಟು ಹೇಳ್ತಾ ಇದ್ದೀರಾ?
ಅದು ಹೇಳ್ತಾರೆ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ಒಂದು ಒಂದಾ?
ಹ್ಞೂ.
ಅದೊಂದೇ. ಏನು ಇಷ್ಟು ಚೆನ್ನಾಗಿ ಸಾಕಿದ್ದೀರಾ, ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀರಾ, ಕೊಂಡ್ಕೊಳಕ್ ಬರ್ತಾರಾ? ಎಲ್ಲೆಲ್ಲಿಂದ ಬರ್ತಾರೆ?
ಹ್ಞೂ, ಮತ್ತೆ ದೇವನಹಳ್ಳಿ, ಬೆಂಗಳೂರು.
ದೇವನಹಳ್ಳಿ ಬೆಂಗಳೂರಿಂದ ಬರ್ತಾರಾ?
ಹ್ಞೂ, ದೇವನಹಳ್ಳಿ, ಬೆಂಗಳೂರು, ಈಜಿಪುರ, ಈ ಕಡೆ ಹಳ್ಳಿಗಳಾಗೆಲ್ಲ ಬರ್ತಾರೆ, ಟೌನವರೆಲ್ಲ ಬರ್ತಾರೆ.
ಹಾಂ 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 ಸರಿ ಸರಿ ಯಜಮಾನ್ರೆ, ರೇಟ್ ಆಗಲಿ ಪರವಾಗಿಲ್ಲ, ನೋಡೋಣ. ಅಣ್ಣ ನಮಸ್ಕಾರ,
ಹೇಳಿ ಸರ್. ನಮಸ್ಕಾರ ಸರ್.
ನಿಮ್ಮ ಹೆಸ್ರಣ್ಣ?
ನಾಗರಾಜು ಅಂತ, ಎಸ್ ಎಂ ನಾಗರಾಜು ಅಂತ.
ಅಣ್ಣ ನಿಮ್ದು ಇದೇ ಊರಾ?
ಇಲ್ಲ ಸರ್, ಇದೇ ಊರಲ್ಲ, ಶಾನ್ಬೊಂಗಳ್ಳಿ ಅಂತ, ರಾಜನಗುಂಟೆ ಹತ್ರ.
ಹಾಂ, ರಾಜನಕುಂಟೆ ಹತ್ರ.
ಹಾಂ ಸರ್, ನಾವು ಸುಮಾರು ಒಂದು ಹತ್ತು ವರ್ಷದಿಂದ ಬರ್ತಾ ಇದೀವಿ ಸಂತೆಗೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ? ಅಣ್ಣ ಇದು ಸಂತೆ ಯಾವತ್ತೂ ಬಂದಿರಲಿಲ್ಲ ನಾನು, ಇವತ್ತು ಹೊಸದಾಗಿ ಬಂದಿದ್ದೀನಿ.
ಹಾಂ ಹೇಳಿ ಸರ್.
ಈ ಸಂತೆಯಲ್ಲಿ ಯಾವ ಥರ ಮರಿಗಳು ಸಿಗ್ತವೆ?
ಸರ್, ಇಲ್ಲಿ ನಾಟಿ ಮರಿ ಜಾಸ್ತಿ ಬರುತ್ತೆ.
ನಾಟಿ ಮರಿ ಜಾಸ್ತಿ.
ನಾಟಿ ಮರಿ, ನಾಟಿ ಕುರಿ, ನಾಟಿ ಮೇಕೆ.
ಹಾಂ ಹಾಂ
ಈ ಫಾರಮ್ಮು ಅಂದರೆ ಅವಕ್ಕೆ ಅಷ್ಟೊಂದು ಮಾರ್ಕೆಟಿಂಗ್ ಇಲ್ಲ, ಎಲ್ಲ ನಾಟಿನೇ.
ಹಾಂ ಹಾಂ ಅಣ್ಣ ಮತ್ತೆ ಇನ್ನೊಂದು, ಇಲ್ಲಿ ಕೆಂಗುರಿಗಳು ಸಿಗ್ತವ? ಮತ್ತೆ ಈ ಮಾಮೂಲಿ ನಾ ಹಾಂ
ಕೆಂದುಗುರಿ ಸಿಗುತ್ತೆ, ವೈಟು ಬನ್ನೂರು ಸಿಗುತ್ತೆ
ಈ ಸಂತೆಗೆ ಯಾ ಎಲ್ಲಿಂದ ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ ಜನರು?
ಸರ್. ಈ ದೊಡ್ಡಬಳ್ಳಾಪುರ ಏರಿಯಾದವ್ರು ಪೂರ್ತಿ ಬರ್ತಾರೆ, ಯಲಹಂಕ ಏರಿಯಾದವ್ರು ಬರ್ತಾರೆ,
ಹಾಂ ಹ್ಮ್ ಅಣ್ಣ ಈ ಸಂತೆ ಎಷ್ಟು ವರ್ಷ ಈ ಸಂತೆ ಎಷ್ಟು ವರ್ಷದಿಂದ ನಡೀತಾ ಇದೆ ಇಲ್ಲಿ?
ಬೆಂಗಳೂರಿಂದನೂ ತೊಗೊಂಡವರು ಬರ್ತಾರೆ. ಸುಮಾರು ಇದು ಸುಮಾರು ವರ್ಷದಿಂದ ನಡೀತಾ ಇದೆ ಸರ್, ಒಂದು ಇಪ್ಪತ್ತು ವರ್ಷದಿಂದ ನಡೀತಾ ಇದೆ. ನಮ್ಗೆ ಗೊತ್ತಿದ್ದಂಗೆ ಇಪ್ಪತ್ತು ವರ್ಷದಿಂದ ನಡೀತಾ ಇದ್ದಾವೆ.
ಇಪ್ಪತ್ತು ವರ್ಷ. ನಿಮ್ಗೆ ಗೊತ್ತಿರೋದಂಗೆ ಇಪ್ಪತ್ತು ವರ್ಷ.
ಹೌದು, ಹಳೆ ಸಂತೆ.
ಬಟ್ ಇದು ತುಂಬಾ ಹಳೆ ಸಂತೆ ಅಂತ ನನ್ಗನ್ಸುತ್ತೆ.
ಹಾಂ, ಹಳೆ
ಬಟ್ ಈ ನಮ್ ದೊಡ್ಡಬಳ್ಳಾಪುರ ಸರ್ಕಲ್ ಅಲ್ಲಿ ಈ ಸಂತೆ ಒಂದ್ ಸ್ವಲ್ಪ ಫೇಮಸ್ ಇರುವೆ, ಜಾಸ್ತಿ ಜನ ಇಲ್ಲಿ ಬಂದು ತಗೊಂಡೋಗೋರು ಜಾಸ್ತಿ ಜನ.
ಹೌದು, ತಗೊಂಡೋಗೋರು ಜಾಸ್ತಿ
ಆ ಅಣ್ಣ ನೀವೇನ್ ಇಟ್ಕೊಂಡ್ ಬಂದಿದ್ದೀರಿ ಈ ಸರಿ?
ಸರ್. ಮೇಕೆಗಳು ಹಾಕ್ಕೊಂಬಂದಿದ್ದೀವಿ ಸರ್, ಹತ್ತು ಹಾಕ್ಕೊಂಬಂದಿದ್ವಿ, ಒಂದು ಐದು ಕೊಟ್ವಿ
ಎಷ್ಟು ಹಾಕೊಂಡ್ ಬಂದಿದ್ದೀರಿ? ಹಾ ಐದು ಕೊಟ್ಬಿಟ್ಟಿದ್ರಿ. ಎಷ್ಟು ಕೊಟ್ರಿ?
ಸರ್. ಅವು ಹತ್ತೊಂಬತ್ತು ಸಾವಿರದಂಗೆ ಕೊಟ್ವಿ.
ಹತ್ತೊಂಬತ್ತು ಸಾವಿರದಂಗೆ ಕೊಟ್ರಾ?
ಹೌದು,
ಅಣ್ಣ ಮತ್ತೆ ಇಲ್ಲಿ ರೇಟ್ ಎಲ್ಲ ಪರವಾಗಿಲ್ವಾ?
ಪರವಾಗಿಲ್ಲ ಸರ್,
ಏನ್ ಈ ತರ ಇಲ್ಲೇನ್ ಮೋಸ ಗೀಸ ಏನ್ ನಡೆಯಲ್ವಾ?
ಏನು ಮೋಸ ಗೀಸ ಅವೆಲ್ಲ ಏನಿಲ್ಲ.
ದ-
ಬಡವ್ರ ಬಗ್ಗರಿಗೆ ಪರವಾಗಿಲ್ಲ ತಗೊಂಡು.
ಬಡವ್ರಿಗೆ ಪರವಾಗಿಲ್ಲ ಸರ್, ಒಳ್ಳೆ ಅನುಕೂಲ ಇದೆ.
ಹಾ ಇಲ್ಲಿ ಬಡವ್ರಿಗೆ ಮಾತ್ರ ಒಳ್ಳೆ ಅನುಕೂಲ ಮಾರ್ಕೊಳ್ಳೋದಕ್ಕೆ, ಏನೇ ಆಗ್ಲಿ ರೈತರಿಗೆ ಅನುಕೂಲ ಆಗುತ್ತೆ.
ಹೌದು, ರೈತರಿಗೆ ಅನುಕೂಲ ಇದೆ.
ಹಾ ಅಂದ್ರೆ ಟೌನ್ ಕಡೆ ಇರೋರ್ಗೆ ಅಷ್ಟಕ್ಕಷ್ಟೇ, ಅವ್ರು ಕೊಂಡ್ ಬಂದು ಕೊಂಡ್ಕೊಂಡು ಹೋಗ್ಬೋದು.
ಹೌದು,
ಏನಿದೆ ಅದನ್ನ ಮಾತಾಡಿ ಎತ್ಕೊಂಡು ಹೋಗ್ತಾ ಇರ್ಬೋದು.
ಮಾತಾಡಿ.
ಅಣ್ಣ, ಇಲ್ಲೇನು ದಳ್ಳಾಳಿಗಳು ಏನಾದ್ರು ಇದಾರಾ ಏನು?
ಇದಾರೆ ಸರ್, ಇದಾರೆ.
ಹಾ,
ಅವ್ರೇನು ಅಷ್ಟೊಂದು ಮೋಸ ಗೀಸ ಏನಿಲ್ಲ ದಲ್ಲಾಳಿಗಳ ಹತ್ರ, ಮೋಸ ಗೀಸ ಏನಿಲ್ಲ,
ಏನಿಲ್ಲ. ಹಾ, ಈ ಸಂತೆಯಲ್ಲಂತೂ ಮೋಸ ಅಂತೂ ನಡೆಯೋದಿಲ್ಲ ಅಂತೀರಾ?
ನಡೆಯಲ್ಲ.
ಹಾ, ತುಂಬಾ ಧನ್ಯವಾದಗಳು ನಾಗರಾಜಣ್ಣವರೇ.
ನಮಸ್ಕಾರ ಸರ್.
ಅಣ್ಣ, ಎಷ್ಟು ಹೇಳ್ತಾ ಇದೀರಾ ಮರಿ?
ಹನ್ನೊಂದುವರೆ ಹೇಳ್ತಾ ಇದ್ದೀನಿ.
ಹನ್ನೊಂದುವರೆ ಹೇಳ್ತಾ ಇದ್ದೀರಾ.
ಹಾ
ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ ಈ ಸಂತೆಗೆ ನೀವು?
ಹಾ
ಈ ಸಂತೆಗೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಒಂದು ಎರಡು ವರ್ಷದಿಂದ ಮಾಡ್ತಾ ಇದ್ದೀನಿ.
ಎರಡು ವರ್ಷದಿಂದ. ಏನ್ ಪರವಾಗಿಲ್ವಾ ಈ ಸಂತೆಯಲ್ಲಿ?
ಪರವಾಗಿಲ್ಲ ಅಣ್ಣ.
ಹಾ, ವ್ಯಾಪಾರ ಚೆನ್ನಾಗಿ ಹರಿತದಾ?
ಹಾ, ಚೆನ್ನಾಗಿ ಮಾಡ್ತಾರೆ ವ್ಯಾಪಾರ.
ಹಾ, ಇಲ್ಲೇನ್ ಮೋಸ ಗೀಸ ಏನ್ ನಡೆಯಲ್ವಾ?
ಇಲ್ಲ, ಏನು ಮೋಸ ಇಲ್ಲ.
ಈ melekote sante ಎಷ್ಟು ವರ್ಷದ್ದು ಏನಾದ್ರು ನಿಮ್ಗೆ ಏನಾದ್ರು ಗೊತ್ತಿದ್ಯಾ?
ಸುಮಾರು ಒಂದು ಮೂವತ್ ನಲ್ವತ್ತು ವರ್ಷದಿಂದ ನಡೀತದೆ.
ಮೂವತ್ ನಲ್ವತ್ತು ವರ್ಷದಿಂದ ನಡೀತದೆ. ತುಂಬಾ ಖುಷಿ ಆಗುತ್ತೆ. ಈ ವ್ಯಾಪಾರ ಎಲ್ಲ ಹರಿತಾ ಇದೆಯಾ?
ಹ್ಞೂ ಅಣ್ಣ, ಚೆನ್ನಾಗ್ತದೆ ವ್ಯಾಪಾರ.
ಹಾ.
ಆ ಯಪ್ಪನ್ ಮತ್ ನಾವ್ ತೆಗ್ದಾಕದೇ ಇಲ್ಲ.
ಆರ್ ಸಾವಿರ ಕೊಡ್ತಾರೆ ಹೋಗೋಣ ಸುಮ್ನೆ.
ಹಳಬ ಅವನು, ಹಳಬ. ಆ ಯಪ್ಪನ್ ಮತ್ ನಾವ್ ತೆಗಿಯೋದೇ ಇಲ್ಲ.
ಅವ್ರು ಕೊಟ್ರೆ ಕೊಡ್ಲಿ, ಇಲ್ಲ
ಅಣ್ಣ, ಎಷ್ಟಕ್ಕಾಯ್ತು? ಎಷ್ಟು ಮರಿ?
ಒಂದೇ ಮರಿ
ಏನು ಒಂದೇ ಮಾರಿ.
ಒಂದು ಒಂದೇ ಮರಿ ಏಳುವರೆನಾ?
ಹಾಂ, ಆರು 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 ಸಾವಿರ ಕೊಟ್ಟವ್ರೆ.
ಹಾ ಹಾ, ಆರು ಸಾವಿರ ಕೊಟ್ಟಾರೆ. ಹಾ,
ಇನ್ನೆಲ್ಲ ಕೊಡೋಣ ನೀನು ಏನು ಆ ಯಪ್ಪನ್
ಇಲ್ಲಿ ವ್ಯಾಪಾರ ಹರಿತದೆ, ನೋಡ್ಬೇಕಂತ ಬಂದೆ.
ಎಷ್ಟು
ಕೊಡಲ್ಲ ಬಿಡೋಣ.
ಬರಬರಿ.
ಹಾ, ಏನ್ ನೋಡ್ರಿ ಯಾಕೆ
ಕೊಡಲ್ಲ, ಆರ್ ಸಾವಿರ ಕೊಡಲ್ಲ.
ಬೇಡ ಬೇಡ.
ಏ ಆಗಲ್ಲ ಬಿಡಪ್ಪ.
ಬೇಡ ಬೇಡ. ಅಲ್ಗು ಅಲ್ಗು ಮುಂದೆ ಆಗೋದು ಬೇಡ ಬೇಡ.
ಸಾಕ ಮಾರ್ಯಾಣ.
ಮ್ಯಾಗಳದು ಮ್ಯಾಗ ಮ್ಯಾಗ ಏನಮ್ಮದು ಅಲ್ಲ ಅಲ್ಲ,
ಕೊಡಲ್ಲ.
ಯಾವ್ದು ಬಿಡಪ್ಪ?
ಕೈ ಹಾಕ, ನಡ ಮೇಲೆ ಕೈ ಹಾಕಣ ಇದು.
ಆರ್ ಸಾವಿರಕ್ಕೆ ಬರಲ್ಲ ಬಿಡೋಣ, ಬರಲ್ಲ, ಆರ್ ಸಾವಿರಕ್ಕೆ ಬರಲ್ಲ.
ಇನ್ನೂರು ರೂಪಾಯಿ ಕೊಟ್ಟು ಇಟ್ಕೋ ಹೋಗ್ರಿ ಆತ. ಕೊಡ್ರಿ ಇನ್ನೂರು ರೂಪಾಯಿ ಹೋಗ್ಲಿ. ನಡ ಹೆಂಗೈತೆ?
ಆ ಮರಿಗೂ ಈ ಮರಿಗೆ ಹಾಕಪ್ಪ, ತಾಳಕ್ಕೆ ಹಾಕಪ್ಪ.
ಮರಿ
ಓ ಅದು ಅದು ಇದು ಇದು
ಯಾರಿಗೋ ಮರ್ಯಾದೆ ಕೊಡೋಣ, ಬರೇ ಕೊಡೋಣ.
ಏನು? ಎಲ್ಲ ಸುತ್ಕೊಂಡ್ಬಿಟ್ರು ಅವನೇ.
ಏನ್ ಕೇಳ್ತೇವೆ ಕೇಳ್ತೇವೆ.
ಏಯ್ ಕೇಳೋದಿಲ್ಲ.
ಏನ್ ನಾನು ಅಲ್ಲ
ನಾವೇನು ಏನು
ಕೊಡಲ್ಲ ಬಿಡೋಣ.
ನೋಡಿ ಅಲ್ಲಲೇ ಮರ್ಯಾದೆ ನನ್ನ ಮರಿ ಕೈ ಹಾಕಿ ಬಿಡಂಗೆ ಬಿಡ, ಕೈ ಹಾಕಿ ಮರಿ ಕೈ ಹಾಕಿ ಬಿಡಂಗೆ.
ಇಲ್ಲ ಬಿಡೋಣ. ಏ ಕೊಡ್ತೀಯಣ್ಣ, ಏಳುವರೆ ಸಾವಿರ ಕೊಡ್ತೀಯಣ್ಣ, ಏಳುವರೆ ಸಾವಿರ ಕೊಡ್ತೀಯಣ್ಣ. ಇಲ್ಲ, ಏಳುವರೆ ಕೊಡ್ತಾ ಬಿಡ್ರಿ, ಬಿಡ್ರಿ ಹೋಗ್ಲಿ.
ಕಾಸು ಇಟ್ಕೋ ಕೈಯಾಗ.
ಆರೂವರೆ ಯಪ್ಪ ಹೇಳ್ಬಿಟ್ಟು ಅವನೇ.
ಇರ ಇರ ಇರ, ಎಷ್ಟು ಇರಪ್ಪ ಇರಪ್ಪ, ಕಾಸು ಎಣಿಸ್ತೀವಿ.
ಕೇಳ್ತಪ್ಪ, ಆರು ಸಾವಿರ
ನೋಡ್ರಿ ವ್ಯಾಪಾರ ಹರಿತದೆ ನೋಡ್ರಿ. ತಿರುಗಿ ವಾಪಸ್ ಕೊಟ್ರು ಯಜಮಾನ್ರು, ಯಾಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ ಯಜಮಾನ್ರು.
ಹಿಡ್ಕೊಳ್ರಿ, ಆರೂವರೆ ತಗೊಳ್ರಿ.
ಎಷ್ಟು ಹೇಳ್ತಾ ಇದೀರ ನೀವು? ಏಳುವರೆನಾ? ಏಳು ಸಾವಿರನಾ? ಏಳುವರೆ,
ಆರು ನೂರ ಅದ ಅಲ್ಲಿ.
ಆರು ನೂರು ಅದೇ.
ಕೊಡೋಣ ಕೊಡೋಣ, ಆರೂವರೆ ಕೊಡೋಣ ಕೊಡೋಣ.
ಐನೂರ ಬರೆಯಪ್ಪ, ಐನೂರು
ಏ ಮರಿ ಚೆನ್ನಾಗತ್ ಕೊಡ್ರಿ, ಯಾರಾದ್ರೂ ಕೊಡ್ರಿ, ಆರೂವರೆ ಕೊಡ್ಬೋದು.
ಏ ಇನ್ನೂರು ರೂಪಾಯಿ ಮಕ, ಇನ್ನೂರು ಮಕ ನೋಡ್ತಾ ಇದ್ದೀನಿ.
ಕೊಡ್ರಿ,
ಇನ್ನೂರು
ಇನ್ನ ಇನ್ನೂರು ಅಂತ ಕೊಡು.
ಮರಿ ಚೆನ್ನಾಗತ್ ಕೊಡ್ರಿ, ಬಿಡ ಬಿಡ್ರಿ ಹೋಗ್ಲಿ.
ಕೊಡು ಕೊಡು ಕೊಡೋಣ ಕೊಡೋಣ ಕೊಡೋಣ.
ಇಲ್ಲ ಬಾಗುಂದೆ.
ದುಡ್ಡು ಬಾಗ್ಲದು.
ನೋಡಿ, ಈ ತರ ವ್ಯವಹಾರ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬೆಳಿಗ್ಗೆನೆ ಈ ಸಂತೆಯಲ್ಲಿ ತುಂಬಾ ಹಳೆ ಸಂತೆ ಇದು, ನೋಡ್ಕೊಳ್ಳಿ. melekote sante ತುಂಬಾ ಫೇಮಸ್ಸು. ಇಲ್ಲಿ ಮಾತ್ರ ಎಲ್ಲ ಕುರಿಗಳು, ಕುರಿ ತಳಿಗಳು. ಮತ್ತೆ ನೋಡ್ರಿ ಅಣ್ಣ, ಇವೇನ್ ಕುರಿಗಳಣ್ಣ ಇವು? ಅಣ್ಣ ಬನ್ನೂರು ಕ್ರಾಸ ಅಣ್ಣ, ಏನ್ ಹೇಳ್ತೀರ ರೇಟ್ ಒಂದ್ ಮರಿ ಬಂದು?
ಹೇಳ್ತಾ ಇದೀವಿ ಅಣ್ಣ, ಎಂಟು ಸಾವಿರ ಹತ್ತು ಸಾವಿರ.
ಎಂಟ್ ಸಾವಿರ ಹತ್ತು ಸಾವಿರ. ಏನ್ ಬನ್ನೂರು ಕ್ರಾಸ್ಗೂ ಇಷ್ಟೊಂದು ಬೆಲೆ ಇದೆಯಾ?
ಹಾ, ಮರಿ ಮೇಲೆ. ಹಾ, ಇದೆ.
ಹಾ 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 ಅಣ್ಣ, ಇವೆಲ್ಲ ಎಷ್ಟು ತಿಂಗಳು ಮರಿ ಇವು? ಹಾ ಹಾ ಮೂರ್ನಾಲ್ಕು ತಿಂಗಳು ಮರಿ. ಹ್ಮ್ ಹ್ಮ್ ನಿಮ್ಮವು ಇವು ಎಷ್ಟಿದಾವಣ್ಣ ಟೋಟಲ್?
ಎಲ್ಲ ಇಪ್ಪತ್ಮೂರು ಅವಣ್ಣ.
ಎಲ್ಲ ಇಪ್ಪತ್ಮೂರು. ಏನ್ ಸಂತೆಗೆ ಮಾರ್ಕೊಂಡು ಹೋಗೋಣ ಅಂತ ಬಂದಿದ್ದೀರಾ?
ಹಾ.
ಹೌದು, ಸಂತೆಗೆ ಬರ್ಬೇಕಂದ್ರೆ ಮಾರ್ಕೊಂಡೋಗಿದ್ಕೆ ತಾನೆ. ಮಕ್ಕಳ ಸಮೇತ ಇಟ್ಕೊಂಡ್ ಬರ್ತಾರಪ್ಪ, ಮೇಕೆ ಮರಿಗಳ ಸಮೇತ ಇಟ್ಕೊಂಡ್ ಬರ್ತಾರೆ ನೋಡಿ. melekote ಸಂತೆಗ ಯಜಮಾನ್ರ, ಇವ್ಯಾವ ಕುರಿಗಳಿವ? ಕುರಿಗಳು ಯಾವ ಇವ? ಯಾವ ಜಾತಿ ಇವು? ನಾಟಿ ಕುರಿಗಳ? ಹಾ ಹಾ ಪರವಾಗಿಲ್ಲ, ಚೆನ್ನಾಗಿ ಸಾಕಿದ್ದೀರಾ. ನಮ್ದು ದೊಡ್ಡಬಳ್ಳಾಪುರದ ಹತ್ರ ಇರೋ ಮಾಕ್ಲಿ ದುರ್ಗ ಅಂತೇಳಿ.
ಯಾವ್ದು ಯೂಟ್ಯೂಬರಾ?
ಹೌದು, ಯೂಟ್ಯೂಬರ್ ಯೂಟ್ಯೂಬರ್ ಯೂಟ್ಯೂಬರ್.
ಯೂಟ್ಯೂಬರಾ?
ಏನ್ ಹೇಳ್ತಾರೆ, ಎಷ್ಟು ಹೇಳ್ತಾ ಇದಾರೆ ಮರಿಗಳು?
ನಾವ ಏಳ್ ಸಾವಿರದ ಆರ್ನೂರ ಹೇಳ್ತೀನಿ ತಲೆ.
ಏಳ್ ಸಾವಿರದ ಹಂಗೆ ಹೇಳ ಒಂದು ತಲೆನಾ? ಹಾ, ಒಂದು ತಲೆ ಏಳ್ ಸಾವಿರದ ಆರ್ನೂರು.
ಹಾ, ಒಂದ್ ತಲೆ ಏಳ್ ಸಾವಿರದ ಆರ್ನೂರು.
ಎಷ್ಟು ಮರಿಗಳಿದಾವೆ?
ಎಷ್ಟು? ಒಂಬತ್ತು ಮರಿ ಅವೆ.
ಇವ್ಯಾವ ಕುರಿಗಳು ಇವು ಜಾತಿ?
ಇವು ಜಾತಿ ಬನ್ನೂರು ಟೈಪು.
ಬನ್ನೂರು ಟೀಕು.
ಹಾ,
ಹಾ ಹಾ ಅವು ಮೇಕೆ ಮರಿಗಳು?
ಮೇಕೆ ಮರಿಗಳು ಅವು ಏಳು.
ಅವು ನಾಟಿ ಮರಿಗಳು ಇರಂಗಿದಾವೆ?
ಹಾ ಹಾ, ನಾಟಿ ಮರಿ.
ನಾಟಿ ಮರಿಗಳು ಇರಂಗಿದಾವೆ? ಹಾ ಹಾ ಎಷ್ಟು ಹೇಳ್ತಾ ಇದಾರೆ ಅವು ಮರಿ?
ಅವು ಒಂದ್ ಮರಿ ಒಂದು ತಲೆ ಅರವತ್ತೆಂಟು ಹೇಳ್ತೀನಿ, ಆರ್ ಸಾವಿರದ ಎಂಟುನೂರು ಒಂದು ಮರಿ.
ಒಂದು ಆರ್ ಸಾವಿರದ ಎಂಟುನೂರು. ಹಾ ಹಾ ನಿಮ್ದು ಯಾವೂರು?
ನನ್ melekote.
melekote ಇದೇ ಊರೇನಾ? ಎಷ್ಟು ವರ್ಷದಿಂದ ನಡೀತಾ ಇದೆ ಈ ಕುರಿಗಳ ಸಂತೆ ಇಲ್ಲಿ?
ಸುಮಾರು ಒಂದು ನಾವು ಹುಟ್ಟು ಬುದ್ಧಿ ಬರ್ದಿರ ಒಂದು ಒಂದ್ ಐವತ್ತು ವರ್ಷದ ಮೇಲೆ ಇರೋಣ ಸಂತೆ ನಡೀತಾರದು.
ನೂರು ವರ್ಷದ ಇತಿಹಾಸ ಐತೆ. ನೂರು ವರ್ಷದ ಇತಿಹಾಸ ಇದೆ. ಇದು ಹಳೆ ಸಂತೆ, ಬಟ್ ಈ ಸಂತೆಯಲ್ಲಿ ಯಾವತ್ತೂ ಮೋಸ ನಡೆಯಲ್ಲ.
ಹಾ,
ಒಂದು ವ್ಯಾಪಾರ ಚೆನ್ನಾಗಿ ನಡೀತದೆ.
ಹೌದು ಹೌದು. ಹಾಕೊಳ್ಳಿ ಸರ್, ಹಾಕೊಳ್ಳಿ ಸರ್, ಅದ್ ಹಾಕೊಳ್ಳೋಣ.
ಜನರು ಇಲ್ಲಿ ಎಲ್ಲ ಹಳ್ಳಿ ರೈತರು, ಪಕ್ಕದವರೇ ಜಾಸ್ತಿ, ಪಕ್ಕದೂರುಗಳವರೇ ಜಾಸ್ತಿ ಬರೋದು.
ಟಿವಿ ಟಿವಿ ಪಾಪ ಇದ್ ಮಾಡ್ತಾರೆ.
ಹೌದಾ?
ಹೌದು.
ಈ ಜಾ ಈ ಸಂತೆಯಲ್ಲಿ ಗೌರಿಬಿದನೂರ್ ಬರ್ತಾರೆ, ದೇವನಹಳ್ಳಿ ಕಡೆಯಿಂದ ಬರ್ತಾರೆ, ನಮ್ ದೊಡ್ಡಬಳ್ಳಾಪುರ ಸರೌಂಡಿಂಗ್ ಬರ್ತಾರೆ. ಹಾ, ಕೊಂಡ್ಕೊಳ್ಳೋದಕ್ಕೆ ಎಲ್ಲೆಲ್ಲಿಂದನೂ ಬರ್ತಾರೆ.
ಬರ್ತಾರೆ.
ಬಟ್ ಇಲ್ಲಿ ಹಳ್ಳಿಗಳ ಕಡೆಯವರು ಎಲ್ಲ ನಾಟಿ ಕುರಿಗಳು ಅವು ಇವು ಹಿಡ್ಕೊಂಡ್ ಬರ್ತಾರೆ.
ನಾಟಿ ಕೋಳಿ, ನಾಟಿ ಕುರಿ.
ಇಲ್ಲಿ ನಾಟಿ ಕುರಿಗಳು ಮತ್ತೆ ಈ ಉದ್ದ ಕಿವಿಯು ಬರ್ತವೆ ಇಲ್ಲಿ, ಬರ್ತವೆ.
ಆ ಬರ್ತಾವ ಬರ್ತಾವ ಅವು ಬರ್ತಾವೆ.
ಅಣ್ಣ, ಈ ಸಂತೆ ಎಷ್ಟು ನೀವು ಎಷ್ಟು ವರ್ಷ ಅಂತ ಹೇಳಿದ್ರೆ?
ಒಂದ್ ನೂರು ವರ್ಷದ ಇತಿಹಾಸ ಐತೆ.
ಒಂದ್ ನೂರು ವರ್ಷದ ಇತಿಹಾಸ ಇದೆ ನೋಡಿ. ಈ ನಮ್ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿರುವಂತ ಈ melekote sante ನೂರು ವರ್ಷದ ಇತಿಹಾಸ ಹೊಂದಿರೋ ಸಂತೆ. ಹಾಗಾಗಿ ಇವತ್ತು ನಾನು ಬಂದಿದ್ದೆ ನೋಡಿ. ರೈತರನ್ನು ಸಂದರ್ಶಿಸಿ ಇಲ್ಲಿ ಕುರಿಗಳು ಮತ್ತೆ ಮೇಕೆಗಳು ಜಾಸ್ತಿ ಇಲ್ಲಿ, ಇದೇ ಜಾಸ್ತಿ ಸಂತೆ. ಇನ್ ಬೇರೆ ಇನ್ನೇನು ಮಾರಲ್ವಾ ಇಲ್ಲಿ?
ಏನು ಇಲ್ಲ.
ಇಲ್ಲ, ಕುರಿ ಕೋಳಿ ಮಾತ್ರ.
ಬರೀ ಕುರಿ ಕೋಳಿ ಮೇಕೆ ಅಷ್ಟೇ. ಹಾ ಹಾ ನೋಡಿ, ಯಜಮಾನ್ರು ಮಾತ್ರ ಒಳ್ಳೆ ಸಪೋರ್ಟ್ ಮಾಡ್ತಾರೆ, ಸಹಕಾರ ಕೊಡ್ತಾರೆ. ನೋಡ್ರಿ, ಚಳಿಗೆ ಯಜಮಾನ್ರು ಬಿಡಿ ಸತ್ತಾ ಇದಾರೆ.
ಮಂಜು ಜಾಸ್ತಿ ಇಲ್ಲಿ, ಮಂಜು.
ಹಾ ಹಾ ಹಾ
ರೈಲಾಗ ಹೊಗೆ ಹೋಗ್ತಾ ಇದೆ.
ಹಾ ಹಾ ನೋಡಿ ಹಿಂಗೆ. ಹ್ಮ್ ಅಣ್ಣ, ಏನ್ ಹೇಳ್ತಾ ಇದೀರ ರೇಟು? ಹಿಡ್ಕೊಳ್ರಿ ಅಣ್ಣ, ಏನ್ ಹೇಳ್ತಾ ಇದೀರ ರೇಟು?
ಅಣ್ಣ ಮೂವತ್ತೆರಡು.
ಅಣ್ಣ, ಎಷ್ಟು ಕೆಜಿ ಬರ್ಬೋದು ಅಣ್ಣ ಇದು ಅಂದಾಜು?
ಏನ್ ಅಂದಾಜು ಇಷ್ಟ ಐವತ್ತು ಕೆಜಿ ಬರ್ತದೆ ಅಣ್ಣ. ಈಗ ಅಣ್ಣ
ಅಣ್ಣ ಎಷ್ಟಿದು?
ಐವತ್ತು ಕೆಜಿ ಬರ್ತದಣ್ಣ ಮಟನ್ ಐವತ್ತು ಕೆಜಿ ಬರ್ತದೆ.
ಮಟನೇ ಐವತ್ತು ಕೆಜಿ ಬರ್ತದೆ.
ಹ್ಮ್
ಅಣ್ಣ, ಒಂದ್ಸರಿ ಮಕ ತಂಗ್ ತೋರಿಸ್ರಿ, ಬೇಕಿದ್ರೆ ನೋಡೋಣ. ಹಾ, ಇದು ಯಾವ ಜಾತಿ? ಜಾತಿ ಏನಾದ್ರು ಬೇರೆ ಏನಾದ್ರು ಇದೆಯಾ? ಇಲ್ಲ.
ಅಣ್ಣ ಬೋ ಬೋಯರ್ ಕ್ರಾಸ್ ಅಣ್ಣ ಇದು ಬೋಯರ್ ಕ್ರಾಸ್.
ಹಾ ಹಾ ಬೋಯರ್ ಕ್ರಾಸು. ಅಣ್ಣ, ಎಷ್ಟು ಹೇಳಿದ್ರಿ ರೇಟ್ ಇದು?
ಮೂವತ್ತೆರಡು
ಮೂವತ್ತೆರಡು ಸಾವಿರ. ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಸಂತೆಗೆ ನೀವು?
ಅಣ್ಣ. ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಬರ್ತಾ ಇದ್ದೀವಿ.
ನಾಲ್ಕು ಐದು ವರ್ಷ. ನಿಮ್ಮ ಸ್ವಂತ ಯಾವೂರು?
ಇಲ್ಲೇ ಪಕ್ಕ ಕಾರ್ನಾಡ.
ಕಾರ್ನಾಡದವರು. ಹ್ಞೂ, ಪರವಾಗಿಲ್ಲ, ಏನೋ ಖುಷಿ ಆಗುತ್ತೆ ಈ ಸಂತೆಗೆ. ನಾನು ಇದೇ ಮೊದಲನೇ ಟೈಮ್ ಬಂದಿರೋದು, ಆಯ್ತಾ?
ಹಾ
ನಾನು ಯಾವತ್ತೂ ಬಂದಿರಲಿಲ್ಲ ಈ ಸಂತೆಗೆ. ಯಾರು ಯೂಟ್ಯೂಬರ್ಗಳು ಯಾರು ಬರೋದಿಲ್ಲ ಸಾಮಾನ್ಯ, ಯಾರಿಗೂ ಗೊತ್ತಿಲ್ಲ ಅಷ್ಟೊಂದು ಗೊತ್ತು, ಬಟ್ ಆದರೂ ಬರಲ್ಲ.
ಬರಲ್ಲ ಬರಲ್ಲ ಯೂಟ್ಯೂಬ್ ಬರಲ್ಲ. ಅಲ್ಲಲ್ಲ, ಇದು ಲೋಕಲ್ ಹಳೆ ಸಂತೆ ಎಲ್ಲ ಸೇರ್ತದೆ.
ಹಾ, ಇನ್ನೂ ಸೇರ್ತವೆ.
ಈಗ ಕಾರ್ತಿಕ್ ಮಾಸ ಇರೋದ್ರಿಂದ ಸ್ವಲ್ಪ ಇದು ಕಡಿಮೆ.
ಹ್ಮ್.